ಸಿದ್ದರಾಮಯ್ಯನವರ ಹಾದಿಯನ್ನ ಹಿಡಿದ bjp ಹೈಕಮಾಂಡ್ ಕಣಿವೆ ರಾಜ್ಯದಲ್ಲಿ congress ಗೆ guarantee ಚಮಕನ್ನ ಕೊಟ್ಟಿದ್ದಾರೆ. ಜಮ್ಮು ಕಾಶ್ಮೀರ ಚುನಾವಣೆಗೆ bjp ಭರ್ಜರಿ ಪ್ಲಾನ್ ಒಂದನ್ನ ಮಾಡಿಕೊಂಡಿದೆ. ಸಿದ್ದರಾಮಯ್ಯನವರ ಪ್ರಣಾಳಿಕೆಯನ್ನೇ ಕಾಪಿ ಮಾಡಿದ್ದಾರೆ bjp. ಜಮ್ಮುವಿನಲ್ಲಿ ಶುರುವಾಗುತ್ತಂತೆ ಗೃಹಲಕ್ಷ್ಮಿ guarantee. ಗೃಹಲಕ್ಷ್ಮಿ ಮೂಲಕ ಚುನಾವಣೆಯನ್ನ ಗೆಲ್ಲಲು bjp ತಂತ್ರವನ್ನ ಮಾಡಿದೆ. ಇನ್ನು ಕರ್ನಾಟಕದಲ್ಲಿ ಮಹಿಳೆಯರಿಗೆ ವಾರ್ಷಿಕ 24,000 ರೂಪಾಯಿ ನೀಡ್ತಾರೆ. ಜಮ್ಮು ಕಾಶ್ಮೀರದಲ್ಲಿ ವರ್ಷಕ್ಕೆ 18,000 ಭರವಸೆಯನ್ನ ಕೊಟ್ಟಿದ್ದಾರೆ. ಕಣಿವೆ ರಾಜ್ಯದಲ್ಲಿ bjp ಗೆದ್ರೆ ಮಹಿಳೆಯರಿಗೆ ಗಿಫ್ಟ್ ಅನ್ನ ಕೊಡ್ತಾರೆ. bjp ಪ್ರಣಾಳಿಕೆಯಲ್ಲಿ ಗ್ಯಾರಂಟಿಯ ಘೋಷಣೆಯನ್ನ ಮಾಡಿದ್ದಾರೆ. ಇನ್ನು ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಆಯ್ತು, ಜಮ್ಮುವಿನಲ್ಲಿ ಮಾ ಸನ್ಮಾನ್. ಪ್ರತಿ ಕುಟುಂಬದ ಹಿರಿಯ ಮಹಿಳೆಯರಿಗೆ ವರ್ಷಕ್ಕೆ 18,000 ಕೊಡುವಂತ ಗ್ಯಾರಂಟಿಯನ್ನ ಕೊಟ್ಟಿದೆ bjp. ಕರ್ನಾಟಕದ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಗ್ಯಾರಂಟಿಗಳು, ಪಂಚ guarantee ಯೋಜನೆ, congress ಇನ ಯೋಜನೆಗಳು ಭಾರೀ ಸದ್ದು ಮಾಡಿತ್ತು. ಈಗ ಇದನ್ನೇ bjp ಕಾಪಿ ಮಾಡ್ತಾ ಇದೆ ಅನ್ನುವಂತ ಮಾತು ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯನವರ ಹಾದಿಯನ್ನೇ ಹಿಡಿದು ಬಿಟ್ಟಿದೆ bjpಯ ಹೈಕಮಾಂಡ್ನವರು. ಕಣಿವೆ ರಾಜ್ಯದಲ್ಲೇ congress ಗೆ guarantee ಚಮಕ್ಕೊಂದನ್ನ ಕೊಟ್ಟು ಬಿಟ್ಟಿದ್ದಾರೆ. ಈಗಾಗಲೇ ಜಮ್ಮು ಕಾಶ್ಮೀರದಲ್ಲಿ ಚುನಾವಣೆಗೆ ಭರ್ಜರಿ ತಯಾರಿ ಆಗ್ತಾ ಇದೆ. ಇದೇ ಹೊತ್ತಲ್ಲಿ ಒಂದು ಬಂಪರ್ ಪ್ಲಾನ್ ಒಂದನ್ನ ಮಾಡ್ಕೊಂಡಿದೆ bjp. ಸಿದ್ದರಾಮಯ್ಯನವರ ಏನು ಪ್ರಣಾಳಿಕೆಯನ್ನ ಕೊಟ್ಟಿದ್ರು guarantee ಗೃಹಲಕ್ಷ್ಮಿಯ ಯೋಜನೆ, ಕರ್ನಾಟಕದಲ್ಲಿ ವಾರ್ಷಿಕವಾಗಿ 24,000 ರೂಪಾಯಿಯನ್ನ ಕೊಡ್ತಾರೆ ಈ ಒಂದು ಯೋಜನೆಯ ಮೂಲಕ. ಈಗ ಗೃಹಲಕ್ಷ್ಮಿ ಮೂಲಕ ಚುನಾವಣೆಯನ್ನ ಗೆಲ್ಲಲು bjp ತಂತ್ರವನ್ನ ಮಾಡಿಕೊಂಡಿದೆ. ಜಮ್ಮು ಕಾಶ್ಮೀರದಲ್ಲಿ ವರ್ಷಕ್ಕೆ 18,000 ರೂಪಾಯಿಯ ಭರವಸೆಯನ್ನ ಕೊಟ್ಟು ಬಿಟ್ಟಿದೆ. ಕಣಿವೆ ರಾಜ್ಯದಲ್ಲಿ bjp ಗೆದ್ರೆ ಮಹಿಳೆಯರಿಗೆ ಗಿಫ್ಟ್ ಅನ್ನ ಕೊಡ್ತಾರೆ. ಕರ್ನಾಟಕದಲ್ಲಿ ಗೃಹಲಕ್ಷ್ಮಿ ಆಯ್ತು, ಭಾರೀ ಸದ್ದು ಮಾಡ್ತು. ಈಗ bjpಯಿಂದ ಜಮ್ಮುವಿನಲ್ಲಿ ಮಾ ಸನ್ಮಾನ್, ಪ್ರತಿ ಕುಟುಂಬದ ಹಿರಿಯ ಮಹಿಳೆಯರಿಗೆ ವರ್ಷಕ್ಕೆ 18,000 ರೂಪಾಯಿ ಕೊಡುವಂತ ಗ್ಯಾರಂಟಿಯನ್ನ ಕೊಟ್ಟು ಬಿಟ್ಟಿದೆ bjp.
घाटी और जम्मू दोनों क्षेत्रों के विकास के लिए एक संतुलित घोषणा पत्र हमारे घोषणा पत्र समिति के अध्यक्ष के नेतृत्व में बना है। मैं उनको और उनकी टीम को बहुत बहुत बधाई देना चाहता हूं और जम्मू कश्मीर की जनता को अपील करना चाहता हूं, कहीं आप इनकी चिकनी चुपड़ी बातों में आए बगैर इनका मूल मकसद ध्यान से स्टडी कर लेना। उनका मूल मकसद है जो नेशनल कॉन्फ्रेंस का एजेंडा है वो, और राहुल गांधी जी और congress पार्टी ने वो एजेंडा को अपनी मौन सम्मति दी है। मैं अभी भी congress पार्टी को कहना चाहता हूं, क्या इस देश में दो राष्ट्र, दो झंडे, दो ध्वज के नेशनल कॉन्फ्रेंस के एजेंडे के साथ आप सहमत हो या नहीं, वो बताइए। 370 के बारे में आप नेशनल कॉन्फ्रेंस से सहमत हो या नहीं, वो बताइए। मित्रों, वो एजेंडा बहुत खतरनाक एजेंडा है। वो फिर से घाटी में और जम्मू में भय का राज प्रस्तापित करना चाहते हैं। आतंकवाद के माध्यम से भय कर कर तीन तीन पीढ़ी तक शासन किया है। और मैं आज सबको बिना निसंकोच बताना चाहता हूं मित्रों कि मैं यहां घाटी में भी कई बार आया हूं, जम्मू में भी कई बार आया हूं। अब जो टेररिज्म के साथ है, जम्मू कश्मीर इनके साथ नहीं रहेगा। यहां की अवाम ने तय किया है कि हमें टेररिज्म नहीं चाहिए, हमें विकास चाहिए, हमें शिक्षा चाहिए, हमें स्वास्थ्य चाहिए, हमें रोजगार चाहिए। वो केवल और केवल भारतीय जनता पार्टी दे सकती है, नरेंद्र मोदी जी दे सकते हैं और कोई नहीं दे सकता।